Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. 7 ಗಂಟೆ ನಿರಂತರ ವಿದ್ಯುತ್ ನೀಡಿ. ಜುಗೂಳ, ಶಿರಗುಪ್ಪಿ, ಶಹಾಪೂರ್ ಗ್ರಾಮಸ್ಥರಿಂದ ರಸ್ತೆ ತಡೆ. ಕಾಗವಾಡ ತಾಲೂಕಿನ ಜುಗೂಳ್, ಶಹಾಪೂರ್ ಮತ್ತು ಶಿರಗುಪ್ಪಿ ಗ್ರಾಮಗಳ ಕೃಷ್ಣಾ ನದಿ ತೀರದ ರೈತರ ಪಂಪ್ಸೆಟ್ಗಳಿಗೆ 7 ಗಂಟೆ ನಿರಂತರ ತ್ರಿಫೇಸ್ ವಿದ್ಯುತ್ ನೀಡುವಂತೆ ಆಗ್ರಹಿಸಿ ರೈತರು ಸೋಮವಾರ ದಿನಾಂಕ 22ರಂದು ಮಿರಜ್ ಚಿಕ್ಕೋಡಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಕೈಗೊಂಡು ಆಗ್ರಹಿಸಿದ್ದಾರೆ. ಈ ವೇಳೆ ಅನೇಕ ರೈತ ಮುಖಂಡರು ಮಾತನಾಡಿ, ಜುಗೂಳ್, ಶಿರಗುಪ್ಪಿ ಮತ್ತು ಶಾಪೂರ್ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸುವುದಿಲ್ಲ. ಆದರೆ ಕೃಷ್ಣಾ ನದಿಯಲ್ಲಿ ಇನ್ನೂ ಸಾಕಷ್ಟು ನೀರು ಇದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದಿರುವ ನಮ್ಮ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ಕೃಷ್ಣಾ ನದಿ ನೀರು ನಾವು ಉಪಯೋಗ ಮಾಡದೆ ಹೋದರೂ ಸಹ ನದಿ ಪಕ್ಕದಲ್ಲಿ ಮಹಾರಾಷ್ಟ್ರದ ಗ್ರಾಮಗಳಲ್ಲಿ ನಿರಂತರ ವಿದ್ಯುತ್ ಪೂರೈಕೆ ಇದ್ದು, ಅವರು ಆ ನೀರನ್ನು ತಮ್ಮ ಜಮೀನುಗಳಿಗೆ ಉಪಯೋಗಿಸುತ್ತಿದ್ದಾರೆ. ಆದ್ದರಿಂದ ಕೂಡಲೇ 7 ಗಂಟೆ ನಿರಂತರ ವಿದ್ಯುತ್ ನೀಡಬೇಕೆಂದು ಆಗ್ರಹಿಸಿ ರಸ್ತೆ ತಡೆ ನಡೆಸಿದರು.
ನಾವು ಈಗ ಕಳೆದ 15ರಿಂದ 20 ದಿನಗಳಿಂದ ಈ ಲೈಟನ್ನು ತೆಗಿತಾ ಇದ್ದಾರೆ, ತೆಗೆದಿದ್ದಾರೆ. ಈಗ ಮೊದಲು ಒಂದು ತಾಸು ಕೊಟ್ಟಿದ್ದರು, ಆಮೇಲೆ 22 ದಿವಸ ಆಯ್ತು ಈಗ ಲೈಟ್ ತೆಗೆದಿದ್ದಾರೆ. ಇದೇ ರೀತಿ ಇನ್ನೊಂದು ತಿಂಗಳ ತನಕ ಹೋಯ್ತಂದ್ರೆ ನಮ್ಮದೆಲ್ಲ ಕಬ್ಬು ಕಂಪ್ಲೀಟಾಗಿ ಒಣಗಿ ಹೋಗ್ತಾವೆ. ಮತ್ತು ಸರ್ಕಾರದವ್ರು ಏನು ನೀರಿನ ಸಲುವಾಗಿ, ಕುಡಿ ನೀರಿನ ಸಲುವಾಗಿ ಲೈಟ್ ತೆಗೆದಿರುತ್ತೆ ಈಗ ಅನೌನ್ಸ್ ಮಾಡಕ್ಕಾರ, ಅದು ಕುಡಿ ನೀರಿಗೆ ಇದಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ. ಮೊನ್ನೆ ನಾವು ಕುಡಿ ನೀರಿಗೆ ನಾವು ಯಾವುದೇ ರೀತಿ ಬಾಧಕ ಆಗುವುದಿಲ್ಲ ಅಂತ ಒಂದು ಮನವಿ ಪತ್ರವನ್ನು ಪಂಚಾಯತಿ ಮುಖಾಂತರ ಕೊಡ್ರಿ ಅಂತೇಳಿ DC ಸಾಹೇಬ್ರು ಒಂದು ಸೂಚನೆ ಕೊಟ್ಟಿದ್ರು. ಆ ಶಾಸಕರು ಹೇಳಿದ್ರು. ಆ ಪದ್ಧತಿ ಪ್ರಕಾರ ನಾವೊಂದು ಜುಗೂಳ್ ಪಂಚಾಯತಿ ಮತ್ತು ಶಿರಗುಪ್ಪಿ ಪಂಚಾಯತಿ ವತಿಯಿಂದ ಒಂದು ಪತ್ರನೂ ಕೊಟ್ಟಿದ್ದೀವಿ. ಕುಡಿ ನೀರಿನ ಸಲುವಾಗಿ ನಾವು ಯಾವುದೇ ರೀತಿ ತಕರಾರು ಮಾಡೋದಿಲ್ಲ, ನಮ್ಮ ಪಂಪ್ ಸೆಟ್ಗಳಿಗೆ ನೀರು ಕೊಡ್ರಿ ಅಂತ ಹೇಳಿ.
ಈಗ ಎಷ್ಟೊತ್ತನ ಪ್ರತಿಭಟನೆ ಮಾಡ್ತೀವಿ?
ಅದಕ್ಕೆ ಈಗ ಲೈಟ್ ಅನೌನ್ಸ್ ಮಾಡೋ ತನಕ ಲೈಟ್ ಅವರು ಕೊಡ್ತೀವಿ ಅಂತ ನಿರ್ಣಯ ಮಾಡಬೇಕಲ್ಲ. ಮತ್ತು ನಿರ್ಣಯ ಮಾಡದಿದ್ರೆ ಮತ್ತೆ ನಾವು ಸ್ಟ್ರೈಕ್ ಮಾಡಿ ಉಪಯೋಗ ಏನಾಗ?
ಲೈಟ್ ಕೊಡತಕ ಸ್ಟ್ರೈಕ್ ಮಾಡೋಣ.
ಲೈಟ್ ಕೊಡ್ತೀವಿ ಅನ್ನುವಂಥ ಅನೌನ್ಸನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಉಪ ನಮ್ಮ ಇವರು EC madam ಅವರಾಗಲಿ, ಯಾರಾದರೂ ಬಂದು ನಮಗೆ ಆ ಥರದಲ್ಲಿ ಆಶ್ವಾಸನೆ ಕೊಡಬೇಕು.
ಲೈಟ್ ಕೊಡ್ತಕ.
ಇಲ್ಲೇ ತಹಸೀಲ್ದಾರ್ ಸಾಹೇಬರು ಇದಾರೆ, ಅವ್ರು ಯಾವ ರೀತಿ ಆಶ್ವಾಸನೆ ಕೊಡ್ಲಿಕ್ಕೆ ರೆಡಿ ಇಲ್ಲ. ಇವಾಗ DYSP ಸಾಹೇಬರು ಬಂದರು, ಅವರು ಕೇಳಿದ್ರು, ನಾವು ನಮ್ಗೆ ಆಶ್ವಾಸನೆ ಕೊಡ್ರಿ, ಲೈಟ್ ಕೊಡುವಂಥ ವ್ಯವಸ್ಥೆನ ಮಾಡಿರಿ. ಇವತ್ತು ಲೈಟ್ ಇದೆ ನಮ್ಮಲ್ಲಿ 4 ತಾಸು ಇದೆ, ಇದನ್ನು 7 ತಾಸು ಡಿಕ್ಲೇರ್ ಮಾಡಿರಿ. ಈಗ ನಾವು ಇಂಥ ಏನು ತಗೋತೀವಿ?
ಮತ್ತು 7 ತಾಸು ಕೊಟ್ರು ಏನು ಪರಿಣಾಮ ಆಗಂಗಿಲ್ಲ.
7 ತಾಸು ಲೈಟ್ ಕೊಟ್ಟರು ಯಾವ ದೃಷ್ಟಿಯ ಪರಿಮಾಣ ಆಗೋದಿಲ್ಲ.
ಮಳೆ ನೀರು ನಾವು
ರೈತರಿಗೆ ನುಕ್ಸಾನ್ ಭಾಳ ಆಗ್ತೈತಿ, ರೈತರಿಗೆ ನುಕ್ಸಾನ್ ಭಾಳ ಆಗ್ತೈತ್ರಿ. ಎಲ್ಲ ರೈತರೆಲ್ಲ ಪಾಪ ಇದಾಗಿ.
ಮಂಗಾವತಿ, ಸೇಡ್ಬಾಳ್ ಈ ಗ್ರಾಮದ ಎಲ್ಲ ರೈತರು ಒಂದು ಅತ್ಯಂತ ನ್ಯಾಯಯುತವಾದ ಬೇಡಿಕೆ ಸಲುವಾಗಿ ನಾವು ಇಲ್ಲಿ ರಸ್ತೆ ಮೇಲೆ ಬರೋ ಪರಿಸ್ಥಿತಿ ಬಂದಿದೆ. ನಾವು ಇವತ್ತು ಸಡನ್ ಆಗಿ ಇಲ್ಲಿ ಬಂದಿಲ್ಲ, ಒಂದು ವಾರದ ಹಿಂದಿಂದ ಅಥವಾ ಮೊದಲಿಂದಂತನೂ ನಾವು ಹೇಳ್ತಾ ಬಂದಿದ್ದೀವಿ. ಸಮಸ್ಯೆ ಏನಂದ್ರೆ, ಜಿಲ್ಲಾಡಳಿತ ಕುಡಿಯೋ ನೀರಿನ ಸಲುವಾಗಿ ಕೃಷ್ಣಾ ನದಿ ದಂಡೆಯ ಎಲ್ಲ ಕೃಷಿ ಪಂಪ್ಸೆಟ್ಗಳಿಗೆ 2 ದಿವಸಕ್ಕೆ 4 ತಾಸು ಕೊಡಿ ಅಂತ ಆದೇಶ ಮಾಡಿದ್ರು. ನಾವು ಸಹಕಾರ ಮಾಡಿದ್ವಿ, ಯಾಕೆಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಇದೆ, ಅದ್ರ ಮುಂದೆ ನಮಗೂ ಏನು ನಮ್ಮ ಬೆಳೆ ಒಣಗಿದ್ರೆ ಒಣಗಲಿ ಅಂತ. ಆದರೆ ನಾವು ಈಗ ಬರೀ ಮಾತಾಡ್ತಾ ಇರೋದು ಇದು ಇಡೀ ಹಿಪ್ಪರ್ಗಿ ಬ್ಯಾರೇಜ್ವರೆಗೆ ಅಲ್ಲ. ನಾವು ಸರ್ಕಾರಕ್ಕೆ ಹೇಳ್ತಾ ಇರೋದು ಹಿಪ್ಪರ್ಗಿ ಬ್ಯಾರೇಜ್ನ 0.8 TMC ಏನು DC ಸಾಹೇಬರು ಎಸ್ಟಿಮೇಟ್ ಮಾಡಿ ಕುಡಿಯೋ ನೀರಿಗೆ ಬಿಟ್ಟಿದ್ದಾರೆ, ಅದನ್ನು ಬಿಟ್ಟು ನಮಗೆ ಮಹಾರಾಷ್ಟ್ರದಿಂದ ನೀರು, ಅಲ್ಲಿ ಮಹಾರಾಷ್ಟ್ರ ಬಾರ್ಡರ್ ಇದೆ ನಮ್ಮ ಅಪೋಸಿಟ್ ಜುಗೂಳ್, ಶಹಾಪೂರ್ ಮತ್ತು ಚಂಗಲ್ಪೇಟ್ವರೆಗೆ ಆಚೆ ಸೈಡು ಮಹಾರಾಷ್ಟ್ರದ ಪಂಪ್ಸೆಟ್ಗಳಿವೆ. ಅವ್ರ ಸಲುವಾಗಿ ಮಹಾರಾಷ್ಟ್ರದವರು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರು ಬಿಡ್ತಾ ಇರ್ತಾರೆ. ಅದು ನಮ್ಮ ಈ ಹಿಪ್ಪರ್ಗಿ ಬ್ಯಾರೇಜ್ನ 0.8 TMCಯಲ್ಲಿ ಇಲ್ಲ. ಅದನ್ನು ಎತ್ತಲಿಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ನಾವು ಯಾಕೆ ಈ ವಿಷಯ ಕೇಳ್ತಾ ಇದ್ದೀವಿ ಅಂದರೆ, ಬರೀ ಇವು 4-5 ಗ್ರಾಮಗಳ ಕೂಡಿ ನಾವೇನು ಈ ಪ್ಯಾಚ್ ಕೇಳ್ತಾ ಇದ್ದೀವಲ್ಲ, ಇಲ್ಲಿ 2,50,000 ಅಂದಾಜು 2,50,000 ಟನ್ವರೆಗೆ ಕಬ್ಬ ಬೆಳಿತೀವಿ. ಆಲ್ರೆಡಿ ನಮ್ಮದು ಒಂದು 10-20% ಇಳುವರಿ ಕಮ್ಮಿ ಆಗಿದೆ. ಆದರೂ ನಾವು ಕೇಳ್ತಾ ಇರೋದು ಈಗ ನದಿಯಲ್ಲಿ ನೀರಿದೆ, ಅಂದಾಜು ಒಂದು 9ರಿಂದ 10 ಫೀಟ್ ನದಿಯಲ್ಲಿ ನೀರಿದೆ. ಅದು ಮುಂದೇನೂ ಹೋಗ್ತಾ ಇಲ್ಲ, ಮುಂದಿನ ರೈತರಿಗೂ ಉಪಯೋಗ ಆಗ್ತಾ ಇಲ್ಲ. ಅದನ್ನು ಮಹಾರಾಷ್ಟ್ರದವ್ರು ಎತ್ತುತ್ತಾ ಇದ್ದಾರೆ ಮತ್ತು ಮಹಾರಾಷ್ಟ್ರದವರೇ ಮಹಾರಾಷ್ಟ್ರದ ರೈತರ ಸಲುವಾಗಿ ಬಿಡ್ತಾ ಇದ್ದಾರೆ. ಅದನ್ನು ನಮಗೂ ಕೊಡಿ. ನಮಗೆ ಕೊಟ್ಟರೆ ಇದು ನೂರಾರು ಕೋಟಿ, ನಾ ಎಕ್ಸಾಗ್ರೇಷನ್ ಮಾಡ್ತಾ ಇಲ್ಲ, ಇದು ನಿಜ ಇದೆ. 100ರಿಂದ 150 ಕೋಟಿ ಲಾಸ್ ಆಗೋದನ್ನು ನಾವು ತಡಿಬೋದು. ಅದಕ್ಕೆ ನಾವು ಜಿಲ್ಲಾಡಳಿತಕ್ಕಾಗಲಿ ಅಧಿಕಾರಿಗಳಿಗಾಗಲಿ ಏನು ವಿನಂತಿ ಮಾಡ್ಕೋತಾ ಇದ್ದೀವಿ ಅಂದರೆ, ನಾವು ಮುಂದೆ ನೀರು ಇಟ್ಕೊಂಡು ಇಂಥ ಒಂದು ತಪ್ಪು ನಿರ್ಧಾರದಿಂದ ನೂರಾರು ಕೋಟಿ ರೂಪಾಯಿ ರೈತರು ಲಾಸ್ ಆಯಿತು ಅಂದರೆ ತುಂಬಿ ತೆಗೆಯೋದು ಹೆಂಗೆ? ನಾವು ಕುಡಿಯುವ ನೀರಿನ ಸಮಸ್ಯೆಗೆ ಈ ನಾವೇನು ಮಾತಾಡ್ತಾ ಇದ್ದೀವಿ, ಈ ಪ್ಯಾಚನ್ನು ಕುಡಿಯುವ ನೀರಿನ ಸಮಸ್ಯೆನ ನಾವೇ ಗ್ರಾಮಸ್ಥರು ಜವಾಬ್ದಾರಿ ಹೊರ್ತೀವಿ. 2019ರಲ್ಲಿ ಇದಕ್ಕಿಂತ ದೊಡ್ಡ ಬರಗಾಲ ಇತ್ತು, ಅವಾಗ ನದಿ ತಳದಲ್ಲೇ ಬಾವಿ ತೆಗೆದಿದ್ದಿತ್ತು. ಆದರೆ ಈಗ ನದಿ ತಳದಲ್ಲಿ ಬಾವಿ ಇಲ್ಲ, ಇಲ್ಲಿ ಉತ್ತಾರ ಇಲ್ಲ, ನಾವು ಬೋಟ್ ಆಡ್ತಾ ಇದ್ದೀವಿ. ಈಚೆಯಿಂದ ಆಚೆ ಹೋಗ್ಬೇಕಾದ್ರೆ ಬೋಟ್ನಿಂದ ಹೋಗ್ಬೇಕು, ಅಷ್ಟೊಂದು ನೀರಿದೆ. ಇಷ್ಟು ನೀರು ಇರ್ತಾ ಪೈಕಿನೂ.
ನಮಗೆ ಬರೇ ಕುಡಿಯೋ ನೀರದ ಒಂದು ಕಾರಣ ಮುಂದಿಟ್ಟು ನಮ್ಮೆಲ್ಲ ನೂರಾರು ಕೋಟಿ, 100ರಿಂದ 200 ಕೋಟಿ ರೂಪಾಯಿ ನುಕ್ಸಾನ ಆಗ್ತದೆ ರೀ. 2.5 ಲಕ್ಷ ಟನ್ ಕಬ್ಬ ಬೆಳೆ ಏರಿಯಾ ಇದು. ಅದಕ್ಕೆ ನಾವು ವಿನಂತಿ ಏನು ಮಾಡ್ಕೊಳ್ತಾ ಇದ್ದೀವಿ, ಒಂದು ವಾರದ ಹಿಂದಿಂದನೂ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟು.
ಈ ವೇಳೆ ಕೆಲ ಹೊತ್ತು ರೈತರು ಮತ್ತು ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ಉಂಟಾಯಿತು.
ಹೇಳ್ತಾರೆ, ನಾವು ನಿಲ್ತೇವ್ರಿ. ಅವ್ರ ಲೈಟ್ ಹೇಳಿದ್ರೆ ನೀವು ಜವಾಬ್ದಾರಿ ನೋಡಿ.
ಮಾತಾಡ್ರಿ, ಇವ್ರ ಕೂಡ ಮಾತಾಡ್ರಿ, ಆನ್ ಆಗುಲ್ರಿ ಇವ್ರ ಕಡೆ.
ಇವ್ರು ಉಪಯೋಗ ಇಲ್ರಿ ಇದ.
ಒಟ್ಟು ಉಪಯೋಗ ಇಲ್ಲ.
Incoming voice call from Ravi Campbell. Incoming voice call from Ravi Campbell. Incoming voice call from Ravi Campbell.
ಇಲ್ಲ ಇಲ್ಲ, ಗಾಡಿ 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 ಇಲ್ಲ ಇಲ್ಲ.
ನಾವು ಹಾದಿ ಬಿಡೋರಿಲ್ಲ ನೋಡ್ರಿ. ಏ ನೀ ಕಬ್ಬು ಒಯ್ದಿದ್ದ ಬೇಕಾದ್ ಮಾಡ್ತೀನಿ. ಕುಟ್ಟಿಲ್ ಹಾಕೊಂಡ್ರೆ ಸುಮ್ ಕುಡ್ರ. ಏನ್ ಪಬ್ಲಿಕ್ ತೊಂದರೆ ಮಾಡಂಗಿಲ್ಲ. ಮಾಡಂಗಿಲ್ಲ. ಕೆಲಸ ಮಾಡಾರ ಅವ್ರ ಬೇರೆ ದೇಶ ನಡೆ ಎಲ್ಲ ಅರ್ಥ ಮಾಡಂಗಿಲ್ಲ ನಡೆ.
ಬಾಲ ಬಾಲ.
ಏನ್ ಬೇಕಾದ್ ಮಾಡಂಗ ಅವಕಾಶ ಇಲ್ಲ ಹಂಗ. ಹೇಳ್ತೀನಿ ನಿನಗ. ಏನ್ ಹೋಮಚಾರ ಮಾಡ್ತೀನಿ ಗಾಡಿ ಮೇಲೆ ಹೋಗೋರಿಗೆ ನಡೆಯಲ್ಲ ಕುಂಡ್ರದು ಸುಮ್ ಬೇರೆ ಮಾಡೋದಿಲ್ಲ ಸುಮ್ ಕುಂಡ್ರ ಕುಂಡ್ರ ಬಾ. ಎಲ್ಲ ಹೇಳ ಮತ್ತೆ ಬರ್ದು ಅಂತ ಈಗ ಮತ್ತೆ ಲಾಠಿ ಚಾರ್ಜ್ ಮಾಡ್ತೀನಿ. ಈಗ ಭಾಳ ಮಾಡಂಗಿಲ್ಲ, ನಾಟಕ ಮಾಡಂಗಿಲ್ಲ. ಇದು ನಡಿ.
ಸಿಪಿಐ ರವೀಂದ್ರ ನಾಯ್ಕೋಡಿ ಸ್ಥಳಕ್ಕಾಗಮಿಸಿ ಪರಿಸ್ಥಿತಿಯನ್ನು ಶಾಂತಗೊಳಿಸಿ ಪ್ರತಿಭಟನಾಕಾರರಿಗೆ ಮನವರಿಕೆ ಮಾಡಿ ನಿಮ್ಮ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಯೊಂದಿಗೆ ಕುಳಿತು ಚರ್ಚಿಸಿ ಬಗೆಹರಿಸಿಕೊಳ್ಳಿ, ಹೀಗೆ ರಸ್ತೆ ತಡೆ ಮಾಡಿ ನಾಗರಿಕರಿಗೆ ತೊಂದರೆ ನೀಡಬೇಡಿ ಎಂದು ತಿಳಿ ಹೇಳಿದರು. ಅದಕ್ಕೆ ಪ್ರತಿಭಟನಾ ನಿರತ ರೈತರು ಒಪ್ಪಿ ತಮ್ಮ ಪ್ರತಿಭಟನೆಯನ್ನು ಹಿಂದಕ್ಕೆ ಪಡೆದುಕೊಂಡು 2 ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸಲುವಾಗಿನೇ ಮಾತಾಡ್ಲಿಕ್ಕೆ ಇಲ್ಲಿ ಮಾತಾಡ್ತಾ ಇದೀವಿ. ಏನ್ ಮಾತಾಡಿದ್ರು ಓಪನ್ ಆಗಿ ಮಾತಾಡೋ ಸಲುವಾಗಿ ಓಪನ್ ರಸ್ತೆ ಮೇಲೆ ನಿಂತು ಮಾತಾಡ್ತಾ ಇದೀವಿ. ಒಂದ್ ಗೊತ್ತಿರ್ಲಿ, ಇಂಥ ಡಿಸಿಷನ್ಗಳು ರಸ್ತೆ ಮೇಲೆ ಕೂತು ಸ್ಟ್ರೈಕ್ ಮಾಡೋದ್ರಿಂದ ಡಿಸೈಡ್ ಆಗ್ತಾವ ಅಂತಕ್ಕಂಥ ತಲೆಯಾಗಿತ್ತಂತ ತೆಗೆದಾಕೊಡ್ರಿ, ಅಂತಾವ್ ಆಗಂಗಿಲ್ಲ. ಯಾಕಂತಂದ್ರೆ ಈ ವಿಷಯ ಪಾಲಿಸಿ ಮ್ಯಾಟರ್ ಇರ್ತಾವ, ಸರ್ಕಾರಿ ಮಟ್ಟದಲ್ಲಿ ಡಿಸಿಷನ್ ಆಗ್ಬೇಕಾಗ್ತಿರ್ತದೆ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತಾನೆ ಮಾತಾಡ್ತಾ ಇದೀವಿ. ನೀವು ಸುಮ್ನೆ ಮೈಕ್ ನಲ್ಲಿ ಮಾತಾಡ್ರಿ, ಓಪನ್ ಆಗಿ ಮಾತಾಡ್ರಿ, ಓಪನ್ ಆಗಿ ಮಾತಾಡ್ರಿ, ರಸ್ತೆ ಮೇಲೆ ನಿಂತ ಮಾತಾಡ್ತಾ ಇದ್ದೀವಿ. ಇಲ್ಲಿಂದ ಕದ್ದು ಮುಚ್ಚಿ ಅಂತ ಏನ್ ಮಾತಾಡ್ತಿಲ್ಲಲ್ಲ. ನಿಮ್ ಸಲುವಾಗಿ ಚರ್ಚೆ ಮಾಡೋ ಸಲುವಾಗಿ ಇಲ್ಲಿ ಬಂದಿದ್ದೀವಿ ನಾವು. ಆಯ್ತು, ಕೇಳ್ತದಪ್ಪ, ಎಲ್ಲರೂ ಕೇಳ್ತದ.
ಅಂತಂದ್ರೆ ಆಗಂಗಿಲ್ಲ.
ಯಾನ್ ಕೊಡಬಾರ್ರಿ ಅವ್ನ ಕಡೆ.
ಸರ್, ಕನ್ವಿನ್ಸ್ ಲೆಟರ್ ಎಲ್ಲಾ ಕಡೆ ಕೊಟ್ಟು 4 5 ದಿನ
ಡೈರೆಕ್ಟ್ ಕಳ್ಸ್ರಿ ಡೈರೆಕ್ಟ್ ಅವ್ನ.
ಆಯ್ತ್ರಿ, ಈಗ ಆಯ್ತಲ್ಲ ನೋಡ್ರಿ, ನಿಮ್ದು ಒಂದ್ರೆ ಇಲ್ಲ ಇಲ್ಲ ಆಯ್ತು.
8 ದಿನ ವೇಟ್ ಮಾಡಿದ್ವಿಲ್ಲಕ್ರಿ. 8 ದಿನ ವೇಟ್ ಮಾಡಿ ಆಮೇಲೆ ಮಾಡತ್ತಿದ್ವಿ ಸರ್.
ಈಗ ನೀವು ಮಾಡಾಕತ್ತಿದ್ರಿ, ಕನ್ವಿನ್ಸ್ ಮಾಡಿದ್ರು ಆಗಿಲ್ಲ ಅನ್ನೋ ಉದ್ದೇಶಕ್ಕೆ ಮಾಡಿದಿರಿ.
ಹಾ.
ಈಗ ತಾಲೂಕ ಅಧಿಕಾರಿಗಳಿದ್ದಾರೆ, ನಿಮ್ಮನ್ನ ಕರ್ಕೊಂಡು ಹೋಗಿ ಒಂದು
ಸರ್, ನಿಮ್ಗೆ ಮೊನ್ನೆ ಶಾಸಕರಿಗೆ ಹೇಳ್ರಿ
ಇಲ್ಲ, ಅವ್ರು ಇಲ್ಲಿ ಬಂದ್ರೆ ನಡೀತದೆ. ಇಷ್ಟು ಜನ ಎಲ್ಲ ಕರ್ಕೊಂಡು ಹೋಗೋಕ್ಕಿಂತ ಒಬ್ರು ಬಂದ್ರೆ ಆಗಂಗಿಲ್ರಿ ಸರ್.
ಎಲೆಕ್ಷನ್ ಟೈಮ್ ಆಗಂಗಿಲ್ರಿ, ಆಗಂಗಿಲ್ಲ ಎಲೆಕ್ಷನ್ ಟೈಮ್ ಈಗ.
ಈಗ ಈ ಅಲ್ಲ ಸರ್, ಒಂದ್ ನಿಮಿಷ. ನಿಮ್ಗೆ ಶಾಸಕರು ನಮ್ಗೆ ಈಗೇನು ಸಣ್ಣ ಕನ್ವಿನ್ಸ್ ಮಾಡಿ ಕೊಟ್ರಲ್ಲ, ಮಾತಾಡ್ದಂಗೆ
ಅಂತ ಏನ್ರಿ?
ಕಾಗವಾಡದವ್ರ ಪರಿಸ್ಥಿತಿ
ಏನ್ರಿ?
ಅದ ಪರಿಸ್ಥಿತಿ ನಮ್ಮದಿಲ್ರಿ.
ಅಂತ
ನಾಲ್ರಿ.
ಈ ವೇಳೆ ತಹಸೀಲ್ದಾರ್ SP Ingale, PSI MB Biradar, Ugar HESCOM AEE DA Mali, Shiraguppi ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಾಮಗೌಡ ಪಾಟೀಲ್, ಜುಗೂಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಕಾಸಾಬ್ ಪಾಟೀಲ್, ಅಣ್ಣಾಸಾಬ್ ಪಾಟೀಲ್, ಸುರೇಶ್ ಚೌಗ್ಲೆ, ಅನಿಲ್ ಕಡೋಲೆ, ಅನಿಲ್ ಸುಂಕೆ, ಸುಧಾಕರ್ ಗಣೇಶ್ವಾಡಿ, ಎಸ್ಬಿ ಪಾಟೀಲ್, ಅಭಯ್ ಅಕಿಬಾಟೆ, ಬೊಮ್ಮಣ್ಣ ಚೌಗ್ಲೆ ಸೇರಿದಂತೆ ಎಲ್ಲ ಗ್ರಾಮಗಳ ಮುಖಂಡರು, ರೈತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ನೀರಾವರಿ ಇಲಾಖೆಯ ಅಧಿಕಾರಿ ಪ್ರವೀಣ್ ಹುಣಶಿಕಟ್ಟಿ ಅವರ ಜೊತೆಗೆ ತಹಸೀಲ್ದಾರ್ ಎಸ್ಬಿ ಇಂಗಳೆ, ಹೆಸ್ಕಾಂ ಅಧಿಕಾರಿ ಡಿಎ ಮಾಡಿ ನದಿ ತೀರಕ್ಕೆ ಮತ್ತು ರಾಜಾಪುರ್ ಬಾಂದಾರಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನಿರಂತರ ವಿದ್ಯುತ್ ನೀಡುವ ಕುರಿತು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.
ಕಲ್ಲೋಳಿ ಆಚೆ ಕಡೆನೇ ಐತೆ.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.